ಏನು ನೀನು ಈಗೇನಾದೆ? ಸ್ಪೈಡರ್ಮ್ಯಾನ್. ಹಾಂ, ಮಾಡು. ಸ್ಪೈಡರ್ಮ್ಯಾನ್ ಫಸ್ಟ್ ಶೋ ಕೊಡು. ಫಸ್ಟ್ ಶೋ ಸ್ಪೈಡರ್ಮ್ಯಾನ್ ಹೇಗೆ ನಿಂತ್ಕೋತಾನೆ. ಓಕೆ, ಫಸ್ಟ್ ಸತಿ ಸಣ್ಣಗೆ ಇಣ್ಕು. Okay, back, come, go back, go back, go back.
ಇದು ಕಾರ್ ಮೇಲೆ ಇರೋದು, ಕುರ್ಚಿ ಹಾಕೊಳ್ಳೋದು, ಇವು ಅಡುಗೆ ಮನೆ ಒಳಗೆ ಇವತ್ತೆಲ್ಲ.
Come on, come on. Oh my God, ಏನು ಬರ್ತಾ ಇದೆ ಇಲ್ಲಿ? ಓ, ಸ್ಪೈಡರ್ಮ್ಯಾನ್ ಬರ್ತಾ ಇದೆ. Oh my God. Okay, come on.
ಇಟ್ಕೊಳ್ಳೋದು, ಮಳೆ ಬರೋದು, ಇಟ್ಕೊಂಡು ಹೋಗೋದು, ಅದೇ ಬರೋದು.
Okay, oh my God, jar ಬಿಡ್ತ.
ಜಾಸ್ತಿ ಇಟ್ಕೊಂಡು ಬೇಡ ಹೇಳಿ.
ಓ, ಸಕಾಲ ಜಾರ್ಬಿಟ್ಟೆ ನೀನು. ಓಕೆ, ಇನ್ನೊಂದು ಸರಿ ಬಾ. ಆ ಗೋಡೆ ಕೈ ಹಿಡ್ಕೋಬಾರ್ದು, ಹಂಗೆ ಟಕಟಕ ಅಂತ ಹಿಡ್ಕೊಂಬರ್ಬೇಕು ಸ್ಟೈಲಾಗಿ. ಹಾಂ, ಓಕೆ, ಹುಷಾರ ಜಂಪ್ ಮಾಡು. ಓ ಮೈ ಗಾಡ್, ಏನಮ್ಮ ನಮ್ಮನೆ ಸ್ಪೈಡರ್ಮ್ಯಾನ್ ಹೀಗಿದೆ. Wow, super. ಬಾ. ಆ ಗೋಡೆ ಕೈ ಹಿಡ್ಕೋಬಾರ್ದು, ಹಂಗೆ ಟಕಟಕ ಅಂತ ಹಿಡ್ಕೊಂಬರ್ಬೇಕು ಸ್ಟೈಲಾಗಿ. ಹಾಂ, ಓಕೆ, ಹುಷಾರ ಜಂಪ್ ಮಾಡು. ಓ ಮೈ ಗಾಡ್, ಏನಮ್ಮ ನಮ್ಮನೆ ಸ್ಪೈಡರ್ಮ್ಯಾನ್ ಹೀಗಿದೆ. Wow, super.
ಕುಯ್ಯೋದು ನಮ್ಮ ಜೋಗಿ ಈ ಕಡೆಗೆ ನೋಡು.
ಓ ಮೈ ಗಾಡ್, ಏನು ಬರ್ತಾ ಇದೆ ಇಲ್ಲಿ? ಸ್ಪೈಡರ್ಮ್ಯಾನ್ ಬರ್ತಾ ಇದೆ. ಓಡಿ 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 ಓಡಿ. ಓ ಮೈ ಗಾಡ್, ಏನು ಬರ್ತಾ ಇದೆ ಇಲ್ಲಿ? ಸ್ಪೈಡರ್ಮ್ಯಾನ್. ಓ ಜೀಮ, ಹೆಂಗ್ ಬಂದಿದ್ದು? ಇನ್ನೊಂದ್ಸರಿ ಬಾ ಹೋಗು. ಓಕೆ, ಫಸ್ಟ್ ಸತಿ ಸಣ್ಣಗೆ ಇಣ್ಕು. Okay, back, come, go back, go back, go back.
ಇದು ಕಾರ್ ಮೇಲೆ ಇರೋದು, ಕುರ್ಚಿ ಹಾಕೊಳ್ಳೋದು, ಇವು ಅಡುಗೆ ಮನೆ ಒಳಗೆ ಇವತ್ತೆಲ್ಲ.
Come on, come on. Oh my God, ಏನು ಬರ್ತಾ ಇದೆ ಇಲ್ಲಿ? ಓ, ಸ್ಪೈಡರ್ಮ್ಯಾನ್ ಬರ್ತಾ ಇದೆ. Oh my God. Okay, come on.
ಇಟ್ಕೊಳ್ಳೋದು, ಮಳೆ ಬರೋದು, ಇಟ್ಕೊಂಡು ಹೋಗೋದು, ಅದೇ ಬರೋದು.
Okay, oh my God, jar ಬಿಡ್ತ.
ಜಾಸ್ತಿ ಇಟ್ಕೊಂಡು ಬೇಡ ಹೇಳಿ.
ಓ, ಸಕಾಲ ಜಾರ್ಬಿಟ್ಟೆ ನೀನು. ಓಕೆ, ಇನ್ನೊಂದು ಸರಿ.